ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಹೋಗ್ತಾ ಇರುವಂಥ ಪ್ಲೇಸು ಕಾನೂರು ಫಾಲ್ಸು. ಎಲ್ಲ ಫ್ರೆಂಡ್ಸ್ ಹೇಳ್ತಿದ್ರು, ಏನು ಮರೆ ಅಮಾವಾಸ್ಯೆ ಹುಣ್ಣಿಮೆಗೆ ನೀನು ವೀಡಿಯೋ ಹಾಕ್ತೀಯ ಅಂತ. ಅದಕ್ಕೋಸ್ಕರ ನಾನು ನನ್ನ ಫ್ರೆಂಡ್ಸ್ ಜೊತೆ ಇವತ್ತು ಕಾನೂರು ಫಾಲ್ಸ್ ಅಂದರೆ ಯಲ್ಲಾಪುರ ತಾಲೂಕಿನ ಒಂದು ಪ್ರಸಿದ್ಧವಾದಂಥ ಒಂದು ಜಲಪಾತ ಅಂದರೆ ಫಾಲ್ಸು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಸೀದಾ ಮನೆಯಿಂದ ಸಿರ್ಸಿ ಪೆಟ್ರೋಲ್ ಬಂಕಿಗೆ ಹೋದ್ವಿ. ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಸೀದಾ ಹೈವೇಯನ್ನು ಮುಗಿಸಿ ಹಾಗೆ ಸಿಮೆಂಟ್ ರೋಡಲ್ಲಿ ಹೋಗ್ತಾ ಇದ್ವಿ. ಆಮೇಲೆ ಆಫ್ ರೋಡ್ ಸ್ಟಾರ್ಟ್ ಆಯಿತು. ನಮ್ಮ ನವೀನ್ ಅಣ್ಣ ಅಂತೂ ಏನು ಹೊಡಿತಾನೆ ರೀ ಬೈಕ್ ಮಾತ್ರ, ಸಖತ್ತಾಗಿ ರೈಡ್ ಮಾಡ್ತಾನೆ ಅವನು. ಸೊ ನಾನು ಹಿಂಗೆ ಕೂತಿದ್ದೆ, ಅವನು ಮುಂದೆ ರೈಡ್ ಮಾಡ್ತಾಯಿದ್ದ. ಹಾಗೆ ಬಂದ್ಬಿಟ್ವಿ. ಇಲ್ಲಿ ನೋಡಿದರೆ ತುಂಬ ಬೈಕ್ಸ್ ಇದ್ವು. ಹಾಗೆ ಬೈಕ್ನ ಇಳಿದು ನಾವೆಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇದ್ವಿ. ದಾರಿ ತುಂಬ ಇಷ್ಟ ಆಯಿತು. ಇನ್ನು ಜಾಸ್ತಿ ಏನು ನಡೆಯೋದಂತೂ ಇಲ್ಲ, ಆರಾಮಾಗಿ ಹೋಗಿ ನೋಡ್ಬೋದು ಅಂತ ಪ್ಲೇಸ್ ಇದು.
ರಾತ್ರಿ ಬಂದ್ರೆ ಆಗಿತ್ತಲ್ಲ.
ಏ ನೀರೇ ಬೀಳ್ತಿಲ್ಲಲ್ಲ ಇಲ್ಲಿ. ಫೈನಲಿ ನಾವು ಈ ಒಂದು ಫಾಲ್ಸ್ ಹತ್ರ ಬಂದ್ವಿ. ಹಾಗೆ ಬರ್ತಾ ಇದ್ದಾಗಲೇ ಒಂದು ಸೆಕೆಂಡು ನಮಗೆ ಭೂಮಿನ ಎಂಡ್ ಆಯಿತು ಅನಿಸ್ತು, ಆ ಥರ ಫೀಲ್ ಆಯಿತು. ಯಾಕಂದರೆ ಅಷ್ಟು ಹೈಟಿಂದ ಈ ಒಂದು ಫಾಲ್ಸಲ್ಲಿ ನೀರು ಬೀಳುತ್ತೆ ನೋಡಿ, ತುಂಬ ಖುಷಿ ಆಯಿತು. ನಾವು ಸಿರ್ಸಿಂದ ಹೊರಡುವಾಗ ಇದು ತುಂಬ ದೂರ ಇದೆ, ಹೋಗೋದೇ ಬಿಡೋದು ಅಂತ ಯೋಚನೆ ಮಾಡ್ತಿದ್ವಿ ನಾವು ಫ್ರೆಂಡ್ಸ್ ಎಲ್ಲರೂ. ಬಟ್ ಇಲ್ಲಿ ಬಂದು ಒಂದೆರಡು ನಿಮಿಷ ಕೂತ್ಕೊಂಡು ನೋಡಿದಾಗ ಅನಿಸ್ತು, ಜೀವನದಲ್ಲಿ ಏನೂ ಇಲ್ಲ, ಈ ಥರ ಪ್ರಕೃತಿ ಸೌಂದರ್ಯನ ನೋಡಾದರೂ ಲಾಸ್ಟ್ ಖುಷಿ ಪಡಬೇಕು. ಈ ಒಂದು ಫಾಲ್ಸ್ಗೆ ಬರೋ ಯೋಚನೆ ಕೂಡ ಇರಲಿಲ್ಲ ನಮಗೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಪ್ಲ್ಯಾನ್ ಮಾಡಿದಂತಹ ಒಂದು.
3 ಕಿಲೋಮೀಟರ್ ಬಂದ್ರೆ ತಮ್ಮ ವೇಸ್ಟ್ ಅಂತಿಲ್ಲ ನೋಡ, ಸಾಲಿಡ್ ಆಗೈತೆ. ಈ ಕಾನೂರು ಫಾಲ್ಸಲ್ಲಿ ಬಂದಾಗ ನಮಗೆ ಬಾಡಿ ಬಿಲ್ಡರ್ಸ್ ಕಾಣಿಸಿದ್ರು. ತುಂಬ ಚೆನ್ನಾಗಿ ಬಾಡಿ ಬಿಲ್ಡ್ ಮಾಡಿದ್ದಾರೆ. ಅಣ್ಣ, ಯಾವ ರೇಂಜಿಗೆ ಜನ ಅಂದರೆ ಅಯ್ಯಪ್ಪ.
ಇದು ಕಾನೂರು ದೇವಕರ್ ಫಾಲ್ಸ್ ಅಂತ ಕೂಡ ಕರೀತಾರೆ. ಇದು ಯಲ್ಲಾಪುರದಿಂದ ಒಂದು 30+ ಕಿಲೋಮೀಟರ್ಸ್ ಆಗುತ್ತೆ ಅನಿಸುತ್ತೆ. ನೀವೆಲ್ಲರೂ ಕೂಡ ಹೋಗಿ ಒಂದು ಸಲ ನೋಡಿ, ತುಂಬ ಚೆನ್ನಾಗಿದೆ.
ಗಾಯ್ಸ್, ಈಗ ತೋರಿಸ್ತೀನಿ ನೋಡ್ರಿ ಕಾನೂರ್ ಫಾಲ್ಸ್ ವ್ಯೂನ. ಎಷ್ಟು ಡೀಪಲ್ಲಿ ಬೀಳತ್ತೆ ನೋಡ್ರಿ ನೀರು ಹೈಟಿಂದ. ಅಷ್ಟು ದೂರದಿಂದ ಬಂದು ನಮ್ಮ ಶರತ್ ಅಣ್ಣ ಏಟ್ ಹಿಡಿತೆ ನೋಡುವ. ಏ ಹಿಡ್ದೇನ?
ಸಿಕ್ಕದು ಬ್ರೋ.
ಈ ಫಾಲ್ಸಲ್ಲಿ ಟೈಮ್ ಕಳೆದಿದ್ದೇ ಗೊತ್ತಾಗಲಿಲ್ಲ ನಮಗೆ. ನಮ್ಮಲ್ಲಿ ಬಂದು ತುಂಬ ಫನ್ನಾಗಿ ಹಾಗೂ ಎಲ್ಲ ಎಂಜಾಯ್ಮೆಂಟನ್ನು ಮಾಡಿದ್ವಿ. ಹಾಗೆ ನಾನು ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಇದು ಎಷ್ಟು ಡೀಪಾಗಿರ್ಬೋದು ಅಂತ. ಆಮೇಲೆ ಕೆಳಗಡೆಯಿಂದ ಬರಲಿಕ್ಕೆ ಯಾವ್ದಾದ್ರು ದಾರಿ ಇದೆಯಾ ಅಂತ ಹೇಳಿ ನೋಡಿದೆ. ಬಟ್ ಆ ಕಡೆ ಲೋಕಲ್ದವರಿಗೆ ಗೊತ್ತಿರುತ್ತೆ. ಓಕೆ ಫ್ರೆಂಡ್ಸ್, ಹಾಗೆ ನಾವು ಹೊರಡಲಿಕ್ಕೆಲ್ಲ ರೆಡಿ ಆದ್ವಿ. ಹೀಗೆ ದಾರಿಯಲ್ಲಿ ಹೋಗ್ತಾ ಬೇಡ್ತಿ ಬ್ರಿಡ್ಜ್ ಹತ್ರ ನಿಂತ್ಕೊಂಡ್ವಿ. ಅಲ್ಲಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಗಾಳ ಹಾಕ್ತಾಯಿದ್ರು ಒಂದೆರಡು ಜನ, ಅದನ್ನು ನೋಡಿದ್ವಿ. ಆದರೆ ನಮ್ಮ ಮತ್ತೆ ಮನೆಗೆ ಬಂದರೂ ಕೂಡ ಈ ಒಂದು ಫಾಲ್ಸೇ ಕಣ್ಮುಂದೆ ಕಾಣಿಸ್ತಾ ಇತ್ತು, ಯಾಕಂದರೆ ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಕೂಡ ಹೋಗಿ ಬನ್ನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. Okay friends, thank you.